ಅವ್ರು ಯಾರೋ ಕಾಂಗ್ರೆಸ್ಸಿನ ವಕ್ತಾರರು ಹೇಳ್ತಿದ್ರಲ್ಲ, ನಕಲಿ ಮಹಾರಾಜರು ಅಂತ ನಮ್ಮ ಮೇಲೆ ಆರೋಪವನ್ನು ಮಾಡಿದಂಥ ಮೈಸೂರಿನ ಮಹಾರಾಜರನ್ನು ಟೀಕಿಸ್ತಾ ಇದ್ದಂಥ, ಟೀಕಿಸಿರುವಂಥ ವಕ್ತಾರರಿಗೆ ಅವರಿರೋದ ನಕಲಿ congress ಅಂತ ಗೊತ್ತಿಲ್ಲ. ಅಸಲಿ congress ಇಲ್ಲವೇ ಇಲ್ಲ, ಎಲ್ಲರೂ ಬಿಟ್ಟು ಹೋಗಾಗಿದೆ. ಈಗಿನ ಕಾಂಗ್ರೆಸ್ಸು ಅದು ಆವಾಗಿನ congress ಅಲ್ಲ, ಆಗಿನ ಕಾಂಗ್ರೆಸ್ಸನ್ನು ಏನು ವಿಸರ್ಜಿಸಬೇಕು ಅಂತ ಹೇಳ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ವಕ್ತಾರ ಅಂತ ಹೇಳ್ಕೊಳ್ಳುವಂಥ ಕಾಂಗ್ರೆಸ್ಸಿನ ವಕ್ತಾರರು ಮೈಸೂರನ್ನು, ಮೈಸೂರು ಮಹಾರಾಜರನ್ನು, ಮೈಸೂರು ಮನೆತನವನ್ನು ಅವಹೇಳನ ಮಾಡಿರೋದನ್ನು ಈ ಸಂದರ್ಭದಲ್ಲಿ ನಾನು ಖಂಡಿಸ್ತಾ ಇದ್ದೀನಿ. ಅವರಿಗೆ ಪೂರ್ವಾಪರನೇ ಗೊತ್ತಿಲ್ಲ. ಮೈಸೂರು ಮಹಾರಾಜರು ಅದಕ್ಕೆ ಶಾಪ ಕೊಟ್ಟಿರುವಂಥದ್ದು, ತಲಕಾಡು ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರಿನ ಮಹಾರಾಜರಿಗೆ ಮಕ್ಕಳಾಗದಿರಲಿ ಅಂತ ಶಾಪನೇ ಗೊತ್ತಿಲ್ಲ ಅನ್ನುವಷ್ಟು ಮಟ್ಟಕ್ಕೆ ಒಬ್ಬ ವಕ್ತಾರರು ಮಾತನಾಡಿರುವಂಥದ್ದು. ಈ ರೀತಿಯಲ್ಲಿ ಅರ್ಥ ಇಲ್ಲದೆ, ಸಂಬಂಧ ಇಲ್ಲದೆ ಮಾತನಾಡುವಂಥ ಕಾಂಗ್ರೆಸ್ಸಿನ ನಕಲಿ ಸಮಾವೇಶವನ್ನು ನಾವು ಈ ಸಂದರ್ಭದಲ್ಲಿ ನೋಡಿದ್ವಿ. ಯಾವ ಸಾಧನೆ ಆಯಿತು ಗೊತ್ತಿಲ್ಲ. ಅವ್ರು ಯಾರನ್ನು ನಿರೀಕ್ಷೆ ಮಾಡಿಟ್ಕೊಂಡಿದ್ರು ಆ ನಾಯಕರುಗಳು ಇವತ್ತಿನ ಕಾಂಗ್ರೆಸ್ಸಿನ ಸಮಾವೇಶಕ್ಕೂ ಅವ್ರು ಯಾರೂ ಬಂದಿರಲಿಲ್ಲ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.